ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಇಂದು ಮೈಸೂರಿನಲ್ಲಿ ಜನಾಂದೋಲನ ಸಮಾವೇಶ ಉದ್ಘಾಟನೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ಸಚಿವರು, ಶಾಸಕರು, ಮಾಜಿ ಸಚಿವರು ಹಾಗೂ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು, ಕಾರ್ಯಕರ್ತರು ಸಮಾವೇಶದಲ್ಲಿ ಪಾಲ್ಗೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಹಾಗೂ ಬಿಜೆಪಿ ಜೆಡಿಎಸ್ ನಾಯಕರ ವಿರುದ್ಧ ವಾಗ್ದಾಳಿ.
ಇವತ್ತು ನಾವು I N T C ಪರವಾಗಿ ಈ ಬೃಹತ್ ಸಮಾವೇಶಕ್ಕೆ ಮೈಸೂರಿಗೆ ಬಂದಿದ್ದೀವಿ. ರಾಜ್ಯ I N T C ಎಲ್ಲ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಮೈಸೂರು ಜಿಲ್ಲಾ ಪದಾಧಿಕಾರಿಗಳು ಎಲ್ಲರೂ ಬಂದಿದ್ದಾರೆ. ಇವತ್ತೊಂದು ಐತಿಹಾಸಿಕ ಆದಂಥ ಒಂದು ಸಮಾವೇಶ ನಡೀತಾ ಇದೆ ಬಿ ಜೆ ಪಿ ಮತ್ತು ಜನತಾ ದಳದ ವಿರುದ್ಧ. ಯಾಕಂದರೆ ಅವರೊಂದು ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಅದು ಯಾವುದಕ್ಕೂ ಲೆಕ್ಕಕ್ಕಿಲ್ಲ. ಸುಮ್ಮನೆ ಈ ಅದೇ ನಮ್ಮ ಕಾಂಗ್ರೆಸ್ ಪಕ್ಷನ ಒಂದು ಇದನ್ನು ಅವರು ಅಭದ್ರ ಮಾಡೋದಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥ ಒಂದು ಪಾದಯಾತ್ರೆ. ಇವತ್ತು ಯಾವುದೇ ರೀತಿ ಉಳಿ ಉಳಿ ಇಲ್ಲದೆ ಮಾಡ್ತಕ್ಕಂಥ ಒಂದು ಪಾದಯಾತ್ರೆಗೆ ಇವತ್ತು ನಮ್ಮ ಐತಿಹಾಸಿಕ ಒಂದು ಸಮಾವೇಶ ನಡೀತಾ ಇದೆ. ಇದಕ್ಕೆ ಲಕ್ಷಾಂತರ ಜನ ಎಲ್ಲ ಇಡೀ ರಾಜ್ಯದಿಂದ ಬಂದಿದ್ದಾರೆ. ಇದಕ್ಕೆ ಬೆಂಬಲ ಸೂಚಿಸಿ ಮತ್ತು
ಸರ್, ಲಕ್ಷಾಂತರ ಕಾರ್ಯಕರ್ತರು ಒಳಕ್ಕೆ ಹೋಗಕ್ಕಾಗ್ಲಿಲ್ಲ, ಹೊರಗಡೆ ಫುಟ್ಪಾತ್ ಅಲ್ಲೇ ಕುತ್ಕೊಂಡಿದ್ರು. ಇವತ್ತೆಲ್ಲ ಶಕ್ತಿ ಪ್ರದರ್ಶನ ಮಾಡಿದೀರಾ?
ಇವತ್ತು ಸಾಕಷ್ಟು ಶಕ್ತಿ ಪ್ರದರ್ಶನ ಆಗಿದೆ. ಯಾಕಂದರೆ ಒಳಗಡೆ ಜಾಗ ಇಲ್ಲದೆ ಇದೆಲ್ಲ ಆಚೆಕಡೆ ಹೊರಹೊಮ್ಮತಾ ಇರುವಂಥದ್ದು ಜನ. ಯಾಕಂದರೆ ಅಲ್ಲಿ ಆಸನ ಮಾಡಿದ್ದು ಒಂದು ಐವತ್ತು ಸಾವಿರ ಜನಕ್ಕೆ, ಅದು ಇನ್ನೂ ಒಂದು ಒಂದು ಒಂದೂವರೆ ಲಕ್ಷ ಜನ ಆಚೆ ಕಡೆನೇ ಇದ್ದಾರೆ. ಹೀಗಾಗಿ ಈ ಒಂದು ಐತಿಹಾಸಿಕ ಸಮಾವೇಶಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಭಾಳ ದೊಡ್ಡ ಎಲ್ಲ ತ ಶಾಸಕರು ಎಲ್ಲ ಬಂದಿದ್ದಾರೆ ಮತ್ತು ಎಲ್ಲ ಜಿಲ್ಲೆಗಳಿಂದ ಬಂದಿರತಕ್ಕಂಥ ಈ ಒಂದು ಐತಿಹಾಸಿಕ ಒಂದು ಸಮಾವೇಶ ಇವತ್ತು ಸ್ಮರಣೀಯ ಅಂತಲೇ ನಾವು ಹೇಳ್ಬೋದು.
ಸರ್, ಕುಮಾರಸ್ವಾಮಿ ಅವರು ಆರೋಪ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಮೇಲೆ. ಎರಡು ಬಾರಿ ಸ- ಮುಖ್ಯಮಂತ್ರಿ ಮಾಡಿದ್ದಾರೆ, ಇವಾಗ ನಡೀತಾ ಇದೆ. ಆದ್ರೂ ಕುಮಾರಸ್ವಾಮಿ ಅವ್ರಿಗೆ ಅವ್ರದ್ದು ಅಕ್ರಮದ ಬಗ್ಗೆ ಇವತ್ತು ಧ್ವನಿ ಎತ್ತುತ್ತಾ ಇದ್ದಾರೆ ಮಾಧ್ಯಮಗಳಲ್ಲಿ. ಆದ್ರೆ ಇವತ್ತು ಏನ್ ಸರ್ ಅದು?
ಇವತ್ತು ನೋಡಿ, ಕುಮಾರಸ್ವಾಮಿ ಅವರ ಅವರ ಒಂದು ಕುಟುಂಬ ಏನಿದೆ ಎಲ್ಲ ಪ್ರತಿಯೊಬ್ಬರು ಜೈಲಿಗೆ ಹೋಗಿ ಬಂದಿರೋರೆ. ಅವರು ಸಿದ್ದರಾಮಯ್ಯ ಅವರ ಮೇಲೆ ಆಪಾದನೆ ಮಾಡೋದು ಸರಿ ಇಲ್ಲ. ಯಾಕಂದರೆ ಸಿದ್ದರಾಮಯ್ಯ ಅವರು ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಾರೆ. ಯಾವುದೇ ರ ಕಳಂಕರಹಿತ ಆದಂಥ ಒಂದು ಮುಖ್ಯಮಂತ್ರಿ. ಅವ್ರ ಮೇಲೆ ಮಾಡ್ತಕ್ಕಂಥ ಆರೋಪಗಳೆಲ್ಲ ಭಾಳ ಸುಳ್ಳು. ಅವರು ಕುಮಾರಸ್ವಾಮಿಯವರು ಮತ್ತು ರೇವಣ್ಣವರ ಹಗರಣಗಳನ್ನ ನೋಡಿದ್ರೆ ಸಾಕಾಗಿದೆ. ಯಾರು ಅಂತೇಳಿ ಇವತ್ತು ಇಡೀ ದೇಶಕ್ಕೆ ಗೊತ್ತಾಗಿದೆ. ಹಾಗಾಗಿ ಇದು ಮಾಡ್ತಕ್ಕಂಥದ್ದೆಲ್ಲ ಸುಳ್ಳು ಅಂತೇಳಿ.